ನಮಸ್ಕಾರ, ನಾನು ನಿಮ್ಮ ರಘು ಮಾತಾಡ್ತಾ ಇದ್ದೀನಿ. ಈಗ ಕೆಲವೇ ಕ್ಷಣದ ಹಿಂದೆ ನಮ್ಮ ಒಕ್ಕೂಟದ ಅಧ್ಯಕ್ಷರಾದ ನಮ್ಮ ನಟರಾಜ್ ಶರ್ಮಾ ಸರ್ ನಮಗೆಲ್ಲ ತಿಳಿಸ್ಕೊಟ್ರು, ಕೋರ್ಟ್ನಲ್ಲಿ ಇವತ್ತು ಏನಾಯಿತು ಬೈಕ್ ಟ್ಯಾಕ್ಸಿ ವಿಚಾರ ಅಂತೇಳಿ. ಕೋರ್ಟು ಸರ್ಕಾರಕ್ಕೆ ಗಡುವನ್ನ ನೀಡಿದೆ. ಆರು ವಾರಗಳ ಕಾಲ ಏನು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದೆ, ಆರು ವಾರ ಕಾಲದೊಳಗಡೆ ಅದು ನಿಲ್ಲಬೇಕು. ಏನು ಇವರು ಅಕ್ರಮವಾಗಿ ಬೈಕ್ ಟ್ಯಾಕ್ಸಿ ಚಲಾವಣೆ ಮಾಡ್ತಾ ಇದ್ರು, ವೈಟ್ ಬೋರ್ಡ್ನಲ್ಲಿ ಆಗಲಿ ಇನ್ನೊಂದಾಗಲಿ ಯಾವುದೇ ಒಂದು ಬೈಕಲ್ಲಿ, ಅದು ನಿಲ್ಲಬೇಕು ಅಂತೇಳಿ ಹೈಕೋರ್ಟು ನಮ್ಮ ಪರ ತೀರ್ಮಾನ ಕೊಟ್ಟಿದೆ. ಅದರಲ್ಲೂ ಸಹ ಶರ್ಮಾ ಸರ್ ಹತ್ರ ಮಾತಾಡಿದಾಗ ಅವರು ಎಲ್ಲ ಸಂತ ನೀಟಾಗಿ ಹೇಳಿದ್ರು. ಏನಂದ್ರೆ ಇದು ಇಲ್ಲಿಗೆ ನಿಲ್ಲಲ್ಲ, ಮೊದಲೇ ಜಯ ನಮಗೆ ಬಂದಿದೆ. ಇವಾಗ ಏನು ಇಷ್ಟು ವರ್ಷಗಳ ಹೋರಾಟ, ಕೇಸ್ ಹಾಕಿಸ್ಕೊಂಡಿದ್ಕೆ, ಯಾರ್ಯಾರ ಕೈಲಿ ಏನೇನು ಅನ್ನಿಸ್ಕೋಬೇಕಿತ್ತು ಅನ್ನಿಸ್ಕೊಂಡಿದ್ಕೆ, ಏನಕ್ಕೆ ಅಂದ್ರೆ ನಾವು ನ್ಯಾಯ ನ್ಯಾಯಾಲಯದ ಮೇಲೆ ಗೌರವ ಇತ್ತು, ಶರ್ಮಾ ಸರ್ ನಮ್ಮ ಅಧ್ಯಕ್ಷರ ಮೇಲೆ ನಮಗೆ ನಂಬಿಕೆ ಇತ್ತು. ಆದ್ರಿಂದ ನಾವು ಅಧ್ಯಕ್ಷರ ಮೇಲೆ ಭರವಸೆ ಇಟ್ಕೊಂಡು ಹೋರಾಟದಲ್ಲಿ ನಿರಂತರವಾಗಿ ಸಾರಿಗೆ ಸಾರಿಗೆ ಸಂಘಟನೆಗಳ ಒಕ್ಕೂಟದ ನಾವೆಲ್ಲರೂ ಒಂದು, ನಮ್ಮ ಪೀಸ್ ಆಟೋ ಎಲ್ಲ ನಮ್ಮ ಸಂಘಟನೆಗಳು ಒಂದಾಗಿ ನಾವು ಹೋರಾಟ ಮಾಡ್ತಾ ಇದ್ವು. ಸುಮಾರು ಜನ ಹಿಂದೆಯಿಂದ ಏನೇನೋ ಹೇಳ್ತಾನೆ ಇದ್ರು, ಹಂಗೆ ಹಿಂಗೆ ಅಲ್ಲಿ ಅದು ಇದು ಅಂತೇಳಿ. ಅವರೆಲ್ಲರಿಗೂ ಇವತ್ತು ಒಂದು ಈ ಮೂಲಕ ವಿಡಿಯೋ ಮೂಲಕ ತಿಳಿಸ್ಕೊಡೋದೇ ಅಂದ್ರೆ, ಇವತ್ತು ಹೈಕೋರ್ಟು ನಮ್ಮ ಪರವಾಗಿ ನಿಂತಿದೆ, ಚಾಲಕರ ಪರ ಇವತ್ತು ನಿಂತ್ಕೊಂಡಿದೆ. ಇದಕ್ಕೆ ಯಾರ್ಯಾರು ಹೋರಾಟಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲ ನಮ್ಮ ಚಾಲಕರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ, ಮತ್ತೆ ನಾವು ಅಂದ್ಕೊಂಡಂಗೆ ಆರು ವಾರಕ್ಕೆ ಅದು ನಿಲ್ಲುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿರೋ ಕಂಪ್ನಿ ಏನ್ ಮಟ್ಟಕ್ಕಾದ್ರೂ ಸಹ ಹೋಗ್ಬೋದು. ಈಗ ನಮಗೆ ನಿಜವಾದ ಚಾಲೆಂಜ್ ಇವಾಗಿದೆ. ಏನಂದ್ರೆ ಯಾವ ರೀತಿ ನಾವು ಅವರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಯಾವ ರೀತಿ ನಾವು ಸರ್ಕಾರದ ಜೊತೆ ಮಾತಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಏನ್ ಮಾಡ್ಬೋದು. ಈಗ ಇದೇ ಹೈಕೋರ್ಟ್ ಕೇಸಲ್ಲಿ ನಾ ಶರ್ಮಾ ಸಾರು ಮಿನಿಸ್ಟರ್ ಹತ್ರ ಮಾತಾಡಿ, ಅಡ್ವೊಕೇಟ್ ಹತ್ರ ಮಾತಾಡಿ, ನೀವು ಇದನ್ನ ಮೂವ್ ಮಾಡಿ ಅಂತೇಳಿ ಎಷ್ಟು ಅವರು ಒದ್ದಾಡಿದ್ರು ಅಂದ್ರೆ ಅದು ನಮಗೆ ಗೊತ್ತು. ಇಲ್ಲಿ ಫೇಸ್ಬುಕ್ ಅಲ್ಲಿ ಬರ್ದಾಕೋರ್ಗೆ ಗೊತ್ತಿರ್ಲಿಲ್ಲ ಅದು. ಪಾಪ ಅವರು ಎಷ್ಟು ಅದನ್ನ ಮುತುವರ್ಜಿ ವಹಿಸಿ ಚಾಲಕರು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ಏನಾದ್ರೂ ಮಾಡಿ ಅದನ್ನ ಉಳಿಸ್ಕೋಬೇಕು ಚಾಲಕರು ನಂಬಿಕೆನ ಅಂತೇಳಿ ತುಂಬಾ ಅವ್ರ ಕೈಲಿ ಏನಾಯ್ತು, ಸುಮಾರು ಜನ ಏನೇನೋ ಹೇಳಿದ್ರು, ಓ ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಟ್ರು, ಅವ್ರ ಜೊತೆ ಹೋಗ್ಬಿಟ್ರು, ಇವ್ರ ಜೊತೆ ಹೋಗ್ಬಿಟ್ರು, ಹಂಗೆ ಹಿಂಗೆ ಅಂತೇಳಿ. ಆದ್ರೆ ಕಾನೂನು ಯಾರಪ್ಪನ ಸೊತ್ತಲ್ಲ, ಅದು ನಮ್ಮ ಚಾಲಕರ ಪರವಾಗಿ ಬಂದಿದೆ. ಆರು ತಿಂಗಳ ಒಳಗಡೆ ಅವ್ರನ್ನ ಬಂದ್ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿದೆ. ಆರು ತಿಂಗಳೊಳಗಡೆ ಇದನ್ನ ನೀವೇನ್ ಮಾಡ್ತೀರಾ ಅಂತೇಳಿ. ಈಗ ಅವರು ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಇದೆ, ಯಾಕೆಂದ್ರೆ ಅವ್ರದ್ದು ದುಡ್ಡಿದೆ. ಯಾರೋ ಈ ಬೈಕ್ ಟ್ಯಾಕ್ಸಿ ಕಂಪ್ನಿಗಳ ಹತ್ರ ಕೋಟಿ ಕೋಟಿ ದುಡ್ಡಿದೆ. ಅವರು ಸುಪ್ರೀಂ ಕೋರ್ಟ್ಗೆ ಹೋಗೋದೇನು ದೊಡ್ಡದಲ್ಲ. ಅದೇ ಸುಪ್ರೀಂ ಕೋರ್ಟ್ಗೆ ಈಗ ನಾವುಗಳು ಹೋಗ್ಬೇಕು ಅಂದ್ರೆ ನಾವುಗೂ ಲಕ್ಷ ಲಕ್ಷ ದುಡ್ಡುಗಳು ಬೇಕು. ಅದಕ್ಕೂ ಸಹ ನಾನೀಗ ಶರ್ಮಾ ಸರ್ ಹತ್ರ ಮಾತಾಡಿದಾಗ ಹೇಳಿದ್ದೀವಿ, ಸರ್ ಇದು ಹೋರಾಟ ಇಲ್ಲಿಗೆ ನಿಲ್ಬಾರ್ದು, ನಮ್ಮ ಪರವಾಗಿ ನೀವಿಷ್ಟು ಹೋರಾಟ ಮಾಡಿದ್ದೀರಾ, ಅದು ಯಾವುದೇ ರೀತಿ ಮಟ್ಟಕ್ಕೆ ಹೋದ್ರೂ ನಾವು ನಿಮ್ಮ ಜೊತೆ ಇರ್ತೀವಿ, ನಾವೇ ನಿಮ್ಮ ನಿಮ್ಮನ್ನ ಯಾವತ್ತೂ ನಾವು ಕೈ ಬಿಟ್ಟು ಹೋಗಲ್ಲ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಾವು ಕೈ ಬಿಟ್ಟು ಹೋಗಲ್ಲ, ಕಷ್ಟ ಸುಖನೋ ನಿಮ್ಮ ಜೊತೆ ಹೆಜ್ಜೆ ಹಾಕಿದೀವಿ, ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ. ನಾನು ನಮ್ಮೆಲ್ಲ ಚಾಲಕರಿಗೆ ಈ ಮೂಲಕ ಹೇಳೋದು, ಏನು ನಮ್ಮ ಪ್ರಾಮಾಣಿಕ ಹೋರಾಟಕ್ಕೆ ಒಂದು ಬೆಲೆ ಸಿಕ್ಕಿದೆ. ಎಲ್ಲರೂ ಹೇಳ್ತಿದ್ರು ತುಂಬಾ ಹಾಗೆ ಹೀಗೆ ಎಲ್ಲ ಹೇಳ್ತಿದ್ರು, ನೀವು ಅವ್ರು ಅಂದವ್ರು ಎಲ್ಲರಿಗೂ ನೀವು ನನ್ನ ಬಗ್ಗೆ ಮಾತಾಡಿದಕ್ಕೇನೆ ನಮ್ಗಿನ್ನ ಕೆಲಸ ಮಾಡಲಿಕ್ಕೆ ತುಂಬಾ ಸೈಲೆಂಟ್ ಆಗಿದ್ದವ್ರನ್ನ ತುಂಬಾ ಕೆಲಸ ಮಾಡುವಂತ ಆಯ್ತು. ಯಾರಕ್ಕೆ ಅಂದ್ರೆ ನನ್ನ ಯಾರು ಫೇಸ್ಬುಕ್ಕಲ್ಲಿ ಇನ್ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ನೀವೆಲ್ಲ ಹೇಳಿ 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 ಚುಚ್ಚಿ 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 ಇವತ್ತು ನಾವು ಒಂದು ಏನೋ ಒಂದು ಒಂದು ಒಳ್ಳೆ ಖುಷಿ ವಿಚಾರ ಹಂಚ್ಕೊಳ್ಲಿಕ್ಕೂ ಸಹ ಹೆಮ್ಮೆಯಿಂದ ಹೇಳ್ಕೋಬೋದು. ಅವತ್ತು ಶರ್ಮಾ ಸರ್ ಜೊತೆ ನಿಂತಿದ್ವಿ, ಸೆಪ್ಟೆಂಬರ್ ಹನ್ನೊಂದು ಹೋರಾಟದ ಇವತ್ತವರೆಗೂ ನಿಂತಿದ್ದೀವಿ. ಯಾರ್ಯಾರು ನಿಂತಿದ್ರೆ ಎಲ್ಲರೂ ಹೋರಾಟಕ್ಕೆ ನಿಂತಿದ್ದಾರೆ. ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟ ಶುರು ಮಾಡಿದ್ದೆ ನಾವು. ಅದು ಬೇಕಾದ್ರೆ ಯಾರು ಆ ಡೇಟು ಎಲ್ಲ ಮೆನ್ಷನ್ ಮಾಡ್ಕೊಬಿಡ್ಲಿ. ಇಲ್ಲ, ಹೈಕೋರ್ಟ್ನಲ್ಲಿ ಸರ್ಕಾರಕ್ಕೆ ಡೈರೆಕ್ಷನ್ ಕೊಟ್ಟಿದೆ ಶ್ರೀಶೈಲ್ ಮೂರ್ತಿ ಅವರೇ. ಏನಂತ ಅಂದ್ರೆ ಆರು ವಾರಗಳಲ್ಲಿ ಬೈಕ್ ಟ್ಯಾಕ್ಸಿನ ನೀವು ನಿಲ್ಲಿಸಿ, ಮತ್ತೆ ಇನ್ನೊಂದು ಗೈಡ್ಲೈನ್ಸ್ ಮಾಡಿ ಅಂತ ಹೇಳಿದೆ. ಅಂದ್ರೆ ಆರು ವಾರದಲ್ಲಿ ಸದ್ಯಕ್ಕೆ ಬೈಕ್ ಟ್ಯಾಕ್ಸಿನ ನಿಲ್ಲಿಸಿ ಅಂತೇಳಿ ಸರ್ಕಾರಕ್ಕೆ ಹೈಕೋರ್ಟ್ ಗೈಡ್ಲೈನ್ಸ್ ಕೊಟ್ಟಿದೆ. ಇದನ್ನ ಇವರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಇಲ್ಲ ಹೈಕೋರ್ಟ್ ಡಬಲ್ ಬೆಂಚ್ಗೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೆ ಕಂಪ್ನಿಯವ್ರು ಹೋಗ್ತಾರೆ. ಈಗ ನೋಡಿ ಇವರೆಲ್ಲ ಹೆಂಗೆ ಅಂದ್ರೆ ಬಿಸ್ನೆಸ್ ಅಂತ ಬಂದಾಗ ಕಾಂಪಿಟೇಷನ್ ಕೊಡ್ತಾರೆ, ಅವರು ಇವರು ಅಂತೇಳಿ ಆಫರು. ಅದೇ ಕೇಸು ಅಂತ ಬಂದಾಗ ಕೇಸು ಅಂತ ಬಂದಾಗ ಈ ಮೂರು ಕ ಯಾರ್ಯಾರಿದ್ದಾರೆ, ರ್ಯಾಪಿಡೋದವನು, ಓಲಾದವನು, ಉಬರ್ ಅವನು, ಈ ಮೂರು ಜನನು ಒಂದಾಗಿ ಕೇಸ್ಗೆ ಹೋಗ್ತಾರೆ. ಆದ್ರೆ ಇಲ್ಲಿ ನಾವುಗಳು ಕಿತಾಡ್ಕೊಂಡಿರ್ತೀವಿ, ಅವ್ರ ಕಂಪ್ನಿಯವರು ಹೆಂಗೆ ಯಾರ್ಯಾರನ್ನ ಎಲ್ಲೆಲ್ಲಿ ಹೊಡಿಬೇಕು ಅಂತ ಹೇಳಿ ಪ್ಲಾನ್ ಮಾಡಿಕೊಂಡು ಹೋಗ್ತಾರೆ. ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ದಾರೆ. ಇವತ್ತು ಈ ತೀರ್ಮಾನ ತುಂಬಾ ಖುಷಿ ವಿಚಾರ. ಯಾವನಾರ ಒಬ್ಬ ಎಂಟು ಕೇಸು ಬೈಕ್ ಟ್ಯಾಕ್ಸಿಂದ ಹಾಕೊಂಡಿರೋನು ಯಾರು ಇದ್ರೆ ತೋರಿಸ್ಬಿಡ್ಲಿ. ಬೆಂಗಳೂರಿನಲ್ಲಿ ಒಬ್ರು ಹಾಕ್ಸ್ಕೊಂಡಿದ್ದೀನಿ, ಹೆಮ್ಮೆಯಿಂದ ಹೇಳ್ತೀನಿ. ಆ ಕೇಸ್ ಹಾಕ್ಸ್ಕೊಳ್ಳಿಕ್ಕೂ ನನಗೂ ಒಂದು ಹೆಮ್ಮೆನೂ ಸಹ ಇದೆ. ಇವತ್ತು ಈ ತೀರ್ಮಾನ ಬಂದಿರೋದು ಹೈಕೋರ್ಟು ನಮ್ಮ ಪರವಾಗಿ ತೀರ್ಮಾನ ಕೊಟ್ಟಿದೆ, ಆದ್ರೆ ಪೂರ್ತಿಯಾಗಿ ಬಂದಿಲ್ಲ. ಕಳೆದ ಬಾರಿನೂ ನಾವು ಇದೇ ತಪ್ಪು ಮಾಡಿದ್ವಿ.
ಕಳೆದ ಬಾರಿನೂ ಇದೇ ತಪ್ಪು ಮಾಡಿದ್ವಿ. ಏನಾಯ್ತು? ಹೈಕೋರ್ಟು ಸರ್ಕಾರ ನಾವೇನು ಹೋರಾಟ ಮಾಡಿದ್ವಿ, bike taxi, electric bike taxi ಅಂತ ಪಾಲಿಸಿ ಇತ್ತು ಕರ್ನಾಟಕದಲ್ಲಿ, ಅದನ್ನ ತೆಗೆದು ಬಿಸಾಕ್ತು. ಅವಾಗ ನಾವೆಲ್ಲ ಖುಷಿಯಿಂದ ಬೈಕ್ ಟ್ಯಾಕ್ಸಿ ನಿಂತೋಯ್ತು ಅಂತೇಳಿ ನಾವು ಹೋರಾಟ ಮಾಡಿದ್ವಿ. ನಮ್ಮೆಲ್ಲ ಚಾಲಕರು ಸೇರಿ ಒಂದು ಸನ್ಮಾನ ಮಾಡಿದ್ರು. ಆ ವಿಡಿಯೋನ ಈಗಲೂ ಇಟ್ಕೊಂಡು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯ್ತಾ ಬ್ಯಾನ್ ಆಯ್ತಾ ಅಂತಾರೆ. ನಾವೇನು ಬೇರೆಯವ್ರಿಗೋಸ್ಕರ ಹೋರಾಟ ಮಾಡಿದ್ವಾ? ಒಂದು ಹೋರಾಟ ಮಾಡಿದ್ದು ಯಾರಿಗೋಸ್ಕರ? ಚಾಲಕರಿಗೋಸ್ಕರ. ಅವತ್ತು ಎಲ್ಲರೂ ಮಾಡೋರೆ, ಎಲ್ಲರೂ ಖುಷಿ ಪಟ್ಟವ್ರೆ, ಎಲ್ಲರೂ ಲೈವ್ ಮಾಡಿ ಎಲ್ಲರೂ ಮಾತಾಡೋರೆ. ಅವತ್ತು ಯಾರೂ ಅವ್ರನ್ನ ಯಾರನ್ನೂ ಒಬ್ಬರನ್ನ ಇಲ್ಲ, ನಾನು ಒಬ್ಬನ್ನ ಮಾತ್ರ ಟಾರ್ಗೆಟ್ ಮಾಡಿ ತುಂಬಾ ಜನ ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ಜೊತೆ ಇದ್ದವ್ರೆ ಎಲ್ಲರೂ, ಅವರು ಇಂಡೈರೆಕ್ಟ್ ಆಗಿ ಎಲ್ಲ ನಮ್ಮ ಬಗ್ಗೆ ತುಂಬಾ ಒಳ್ಳೆ ಬೆಂಗಳೂರಿನಲ್ಲಿ ಒಂದು ಪ್ರಚಾರ ಕೊಟ್ಟಿದ್ದೀರಾ. ಬೆಂಗಳೂರಿನಲ್ಲಿ ಎಲ್ಲೇ ಹೋದ್ರೂ ನನ್ನನ್ನು ಗುರ್ತು ಮಾಡ್ತಾರೆ. ಅದು ನಿಮ್ಮ ಕಾಣಿಕೆನೂ ಸಹ ಇದೆ. ಇವರೇನೋ ವ್ಯಾಪಾರ ಮಾಡ್ಬಿಡ್ತಾರೆ, ಡ್ರೈವರ್ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ, ಬಿಸ್ನೆಸ್ ಮಾಡ್ಬಿಡ್ತಾರೆ, ಹಾಗೆ ಹೀಗೆ ಅಂತೆಲ್ಲ ನೀವು ಹೇಳ್ಕೊಂಡು ಹೇಳ್ಕೊಂಡು ಬಂದ್ವಿ. ನಿಮ್ಮೆಲ್ಲರಿಗೂ ನಾನು ಈ ಮೂಲಕ ಆಭಾರಿಯಾಗಿದ್ದೀನಿ. ನೋಡೋಣ, ನಿಂದಕರಿರಬೇಕಯ್ಯ ಜಗದೊಳಗೆ ಅಂತ ದಾಸರವಾಣಿ ಕೇಳಿಲ್ಲವೇ ಸರ್? ಆಗಲೇ ನಾವು ಗಟ್ಟಿಯಾಗೋದು. ಅದು ಈಗ ನಿಮ್ಮ ಅನುಭವ ಆಯ್ತು ಆಗಿದೆಯಲ್ಲ. ಹೌದು, ನಾವು ಭಗವಂತನ ಕೇಳ್ಕೊಳೋದು ಒಂದೇ ಒಂದು ಆಸೆ. ನಾನು ನಮ್ಮ ಚಾಲಕರಿಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಏನಾದರೂ ನಿಂತು ಹೋಗ್ಬಿಟ್ರೆ ಬೈಕ್ ಟ್ಯಾಕ್ಸಿ ಅನ್ನೋದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಎಲ್ಲೆಲ್ಲಿದೆ ಎಲ್ಲ ಕಡೆ ನಿಂತು ಹೋಗ್ಬಿಟ್ರೆ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬೆಣ್ಣೆಲಿ ಅಲಂಕಾರ ಮಾಡಿಸ್ತೀನಿ ಅಂತ ಹೇಳಿದ್ದೆ. ಅದು ಆದಷ್ಟು ಬೇಗ ನಮ್ಮೆಲ್ಲ ನಮ್ಮ ಸಂಘಟನೆ ಚಾಲಕರ ಆಸೆ, ಅದು ಆದಷ್ಟು ಬೇಗ ನೆರವೇರಲಿ ಅಂತೇಳಿ ಆ ಭಗವಂತನ ಕೇಳ್ಕೊತೀನಿ. ಏನಕ್ಕೆ ಕೇಳ್ಕೊತೀನಿ ಅಂದರೆ ಅದೆಲ್ಲ ನಮ್ಮ ಕನಸದು. ಈ ರೀತಿ ಬೈಕ್ ಟ್ಯಾಕ್ಸಿ ನಿಂತು ಹೋದಾಗ ಬೆಂಗಳೂರಿನಲ್ಲಿ ಎಲ್ಲ ಆಟೋ ಚಾಲಕರು ಖುಷಿಯಿಂದ ಜೀವನ ಮಾಡಬೇಕಾದಾಗ ಅದೊಂದು ನಿಂತು ಹೋದಾಗ ನಾವೆಲ್ಲರೂ ಸೇರಿ ಅಷ್ಟು ದೊಡ್ಡ ಗಣಪತಿಗೆ ಆಟೋ ಚಾಲಕರೆಲ್ಲ ಸೇರಿ ಒಂದು ಹರಕೆ ಇದೆ. ಹರಕೆ ಅದು ಯಾವತ್ತು ಈಡೇರುತ್ತೋ ನನಗೆ ಗೊತ್ತಿಲ್ಲ. ನಾನೀಗ ಯಾರನ್ನೂ ನಮ್ಮ ಎಲ್ಲ ಚಾಲಕರು ಈ ವಿಡಿಯೋ ಮುಖಾಂತರ ಯಾರು ಅಷ್ಟೊಂದು ಹಿಗ್ಗಕ್ಕೂ ಎಲ್ಲ ಹೋಗೋದು ಬೇಡ. ಯಾಕೆಂದ್ರೆ ಗೊತ್ತು ಎಲ್ಲ ಸರ್ಕಾರಗಳು ಹೆಂಗಿರ್ತವೆ, ಅಧಿಕಾರಿಗಳು ಹೆಂಗಿರ್ತಾರೆ, ಕೋರ್ಟ್ ನಮ್ಮ ಪರವಾಗಿ ತೀರ್ಮಾನ ಬಂದಿದೆ. ಆದ್ರೂ ನಾವು ಯಾರನ್ನು ನಂಬೋ ಪರಿಸ್ಥಿತಿಲಿ ಇವತ್ತಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ನಮ್ಗೇನಾದ್ರು ಹಿನ್ನಡೆ ಆಗುತ್ತಾ, ಯಾವ ರೀತಿ ಮುಂದಕ್ಕೆ ನಾವು ಹೋಗ್ಬೇಕು ಅಂತೇಳಿ ಶರ್ಮಾ ಸರ್ ಹತ್ರ ನಾನು ಈಗ ಮಾತಾಡಿದೆ. ಅವ್ರು ಮೈಸೂರಿಂದ ಮೈಸೂರಲ್ಲಿದ್ದಾರೆ. ಅವರು ಇವತ್ತು ಆನ್ಲೈನಲ್ಲಿ ಕೋರ್ಟ್ನ ಅಟೆಂಡ್ ಮಾಡಿ ಇವತ್ತು ನಮಗೆ ತಿಳಿಸ್ಕೊಟ್ಟಿದ್ದಾರೆ, ಈ ರೀತಿ ಆಗಿದೆ ಒಂದು ಒಳ್ಳೆ ವಿಚಾರ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ಅಷ್ಟೇನೆ, ಇವತ್ತು ಒಂದು ನಾಯಕ ಬೇಕು, ಯಾವುದೇ ಒಂದು ಹೋರಾಟ ಆಗಲಿ ಒಬ್ರು ನಾಯಕರು ಬೇಕು. ಈಗ ನಾವು ಫಸ್ಟ್ ಶುರು ಮಾಡಿದ್ವಿ ಹೋರಾಟನ, ಮೌರ್ಯ ಸರ್ಕಲಲ್ಲಿ ಹೋರಾಟ ಮಾಡಿದಾಗ ಯಾರೂ ಇರಲಿಲ್ಲ, ನಾವು ಹೋರಾಟ ಮಾಡಿದ್ವಿ. ಅದಾದಮೇಲೆ ಫ್ರೀಡಮ್ ಪಾರ್ಕ್ ಎರಡು ಸರಿ ಮಾಡಿದ್ವಿ, ರೈಲ್ವೆ ಸ್ಟೇಷನಲ್ಲಿ ಅರೆಸ್ಟ್ ಆದ್ವಿ, ಆಮೇಲೆ ಸೆಪ್ಟೆಂಬರ್ ಮಾಡಿದ್ವಿ, ಆಮೇಲೆ ಶಾಂತಿನಗರಕ್ಕೆ ಮುತ್ತಿಗೆ ಹಾಕಿದ್ವಿ. ಇಂಥದ್ದು ಮತ್ತೆ ಅದಕ್ಕಿಂತ ಮುಂಚೆ ಈ ಬೈಕ್ಗಳನ್ನೆಲ್ಲ ಹಿಡ್ದು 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 ಎಲ್ಲ ಆರ್ ಟಿ ಒಗಳಿಗೆ ಕೊಟ್ವಿ. ಇಂಥ ಸುಮಾರು ಜನ ಸಂಘಟನೆಯವರು ಮಾಡಿದ್ದಾರೆ, ನಮ್ಮ ಜೊತೆ ಎಲ್ಲರೂ ಬಂದು ಸೇರ್ಕೊಂಡು ಕೆಲಸನೂ ಮಾಡಿದ್ದಾರೆ. ಆದರೆ ನಮಗೆ ಒಂದು ಲೀಡರ್ಶಿಪ್ ಆಗಿ ಬಂದಿದ್ದು ಶರ್ಮಾ ಸರ್. ನಾವು ಯಾವತ್ತು ಅವ್ರಿಗೆ ಅಗೌರವದ ರೀತಿ, ಈಗ ಒಳ್ಳೇದಾದ್ರೆ ಅವರಿಂದ, ಕೆಟ್ಟದಾದ್ರೆ ಯಾರಿಂದ? ಈಗ ಹೈಕೋರ್ಟ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ಗೆ ಹೋದಾಗ ಏನಾಗುತ್ತೋ ಹಂಗಂತೇಳಿ ನಾವು ನಮ್ಮ ಶರ್ಮಾ ಸರ್ನ ಹೆಂಗ್ ಬಿಟ್ಕೊಡಕ್ಕಾಗತ್ತೆ? ನಾವು ಕೇಳೋದು ಸರ್ಕಾರದ ಅಪ್ಲಿಕೇಶನ್. ನಿಮ್ಮ ಯಾವಾಗಲೂ ನಾನು ಸರ್ಕಾರದ ಹತ್ರ ಮಾತಾಡಿದ ಕರ್ನಾಟಕ ಸರ್ಕಾರ ಏನಕ್ಕೆ ಮಾಡೋಕ್ಕಾಗಲಿಲ್ಲ ಅದಕ್ಕೂ ರೀಸನ್ ಕೊಡ್ತೀನಿ ಕೇಳಿ. ಒಂದು ಅಪ್ಲಿಕೇಶನ್ನು ಗೂಗಲ್ ಆಗಲಿ, ಈಗ ರಿಲಯ ರಿಲಯನ್ಸ್ ಒಂದು ಇದು ತಗೊಂಡಿದ್ದಾರೆ ಜಿ ಪಿ ಎಸ್, ಅದು ತಗೋಬೇಕು ಅಂದರೆ ಒಂದು ಒಂದು ಅಪ್ಲಿಕೇಶನ್ ಕರ್ನಾಟಕದಲ್ಲಿ ಮಾತ್ರ ರನ್ ಆದರೆ ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದು ಪೂರ್ತಿ ದೇಶದಲ್ಲಿ ಎಲ್ಲ ಸಿಟಿಲೂ ಮೇಂಟೈನ್ ಆದರೆ ಮಾತ್ರನೇ ಆ ಚಾರ್ಜಸ್ ಕಮ್ಮಿ ಆಗುತ್ತೆ. ಅದರಿಂದ ಕರ್ನಾಟಕ ಸರ್ಕಾರ ಏನು ಮಾಡ್ತು, ಅದನ್ನ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನಾಯ್ತು. ಈಗ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾ ಇರೋದ್ರಿಂದ ನಮಗೆ ತುಂಬ ಒಳ್ಳೆ ನಿರ್ಧಾರ. ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ಮಾಡಿದ್ರೆ ಅದು ಎಲ್ಲ ಸ್ಟೇಟಲ್ಲೂ ಎಲ್ಲ ಡಿಸ್ಟ್ರಿಕ್ಕು ಮತ್ತು ದೊಡ್ಡ ದೊಡ್ಡ ಸಿಟಿಲೂ ಬರುತ್ತೆ. ಅವಾಗ ಜಿ ಪಿ ಎಸ್ ಕಾಸ್ಟನ್ನು ಕಮ್ಮಿ ಆಗುತ್ತೆ. ಅವಾಗ ನಮ್ಮ ಏನು ಬೇಡಿಕೆ ಇದೆ, ಅವಾಗ ನಾವು ಸರ್ಕಾರದ ಹತ್ರ ಅದರಲ್ಲಿ ಏನಾರು ಬೈಕ್ ಟ್ಯಾಕ್ಸಿ ಅಂತ ಮೊನ್ನೆ ಅಮಿತ್ ಶಾ ಹೇಳಿದ್ದಾರೆ, ಅದನ್ನ ನಾವು ತೆಗಿಲಿಕ್ಕೆ ಇಲ್ಲಿ ನಮ್ಮ ಸರ್ಕಾರದ ಹತ್ರ ನಾವು ಫೈಟ್ ಮಾಡ್ಬೋದು. ನೀವು ಸೆಂಟ್ರಲ್ ಗೌರ್ಮೆಂಟ್ನ ಪಾಲಿಸಿ ಮಾಡಿ ಬೈಕ್ ಟ್ಯಾಕ್ಸಿನ ಹೊರಗಿಟ್ಟು ನೀವು ಅಪ್ಲಿಕೇಶನ್ನ ತಗೋಬೋದು, ಅದನ್ನ ಮಾಡ್ಬೋದು. ನೋಡೋಣ ಭಗವಂತನ ಇಚ್ಛೆ ಏನೇನಿದೆ ಅಂತೇಳಿ. ನಿಜವಾಗ್ಲೂ ನನ್ನ ನಮ್ಮ ಸಂಘಟನೆಯಲ್ಲಿ ಹೇಳಬೇಕು ಅಂದರೆ ಬೈಕ್ ಟ್ಯಾಕ್ಸಿಗೋಸ್ಕರ ಹೋರಾಟ ಮಾಡಿದಂಥ ನಮ್ಮ ಚಾಲಕರು ಯಾರು, ನಮ್ಮ ಚಾಲಕರಿದ್ದಾರೆ, ಅವರು ದಯಾನಂದ್ ನಾಯಕ್ ಆಗಿರ್ಬೋದು, ನಮ್ಮ ಮುನಿರಾಜಣ್ಣ ಆಗಿರ್ಬೋದು, ಶಬೀರ್ ಆಗಿರ್ಬೋದು, ಅವಿನಾಶ್ ಆಗಿರ್ಬೋದು, ಇವರು ಹೋರಾಟ ಮಾಡಿ ಕೇಸ್ ಹಾಕ್ಸ್ಕೊಂಡ್ರು. ಇವತ್ತು ನನ್ನ ಜೊತೆ ಕೋರ್ಟಿಗೆ ಬರ್ತಾರೆ. ಯಾವಾಗ ಮುಗೀತಣ್ಣ, ಏ ಇಷ್ಟೆಲ್ಲ ಕೇಸ್ ಹಾಕ್ಸ್ಕೊಂಡು ಓಡಾಡ್ತಾ ಇದ್ದೀವಿ. ನಮ್ಮ ದಯಾನಂದ್ ಯಾವಾಗಲೂ ಹೇಳ್ತಾ ಇರ್ತಾನೆ, ಅಣ್ಣ ನಾವು ಕೇಸ್ ಹಾಕ್ಸ್ಕೊಂಡಿದ್ದಕ್ಕೆ ಏನಾದರೂ ಒಂದು ಒಳ್ಳೆ ತೀರ್ಮಾನ ಬರಬೇಕು ಅಂತೇಳಿ. ನನ್ನ ಕಳೆದ ಬಾರಿ ನಾನು ಅದನ್ನ ನವೆಂಬರ್ ಒಂಬತ್ತರಲ್ಲಿ ಅದೇನೋ ಕೆಟ್ಟಗಳಿಗೆ ಅಂತಾರಲ್ಲ, ನಮಗೂ ಅವ್ರಿಗೆಲ್ಲ ಒಂದು ಕರೆದ ಸ್ಟೇಜ್ ಮೇಲೆ ಒಂದು ಸನ್ಮಾನ ಮಾಡಬೇಕಿತ್ತು, ನಾನು ಮಾಡೋಕ್ಕಾಗಿಲ್ಲ. ಈ ಮೂಲಕ ಅವ್ರಿಗೆ ನಾನು ಕ್ಷಮೆ ಕೇಳ್ತಾ ಮುಂದೆ ಆಗುವಂಥ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ರೀತಿ ಈ ಇದೆಲ್ಲ ಇವತ್ತು ತೀರ್ಮಾನ ಬರ್ತಾ ಇದ್ರೆ ನಿಮ್ಮೆಲ್ಲರ ಕೊಡುಗೆ ಅದು. ಸುಮ್ಮನೆ ಇದ್ರಲ್ಲಿ ಮಾತಾಡ್ದಂಗಲ್ಲ, ನೀವುಗಳು ಹೋರಾಟ ಮಾಡಿದವರು, ನೀವು ಬಂದು ಯಾವತ್ತೂ ಕೋರ್ಟಿಗೆ ಬಂದಾಗಲಿ ನನ್ನ ಬಗ್ಗೆ ಒಂದಿನೂ ತಪ್ಪಾಗಿ ಮಾತಾಡಿಲ್ಲ, ಅದು ನನಗೆ ಖುಷಿ ವಿಚಾರ. ನೀವೆಲ್ಲ ಹೋರಾಟಕ್ಕೆ ಭಾಗಿಯಾಗಿದ್ದೀರಾ, ನಮ್ಮೆಲ್ಲ ಪೀಸ್ ಆಟೋ ಚಾಲಕರು ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ. ಇವತ್ತು ಆರು ವಾರ ಅಂದರೆ ಏನು ಒಂದು ಒಂದೂವರೆ ತಿಂಗಳು ನೋಡೋಣ ಸರ್ಕಾರ ಯಾವ ರೀತಿ ಇದಾಗುತ್ತೆ. ಈಗ ನಾವು ಸರ್ಕಾರ ಜೊತೆ ಯಾವ ರೀತಿ ಮಾತಾಡಬೇಕು ಅಂತೇಳಿ ಶರ್ಮಾ ಸರ್ ಹತ್ರ ಕೇಳ್ಕೊಂಡಾಗ ಆಗಲೇ ಅವ್ರು ಹೇಳಿದ್ದಾರೆ, ಸರ್ಕಾರ ಜೊತೆ ನಿಂತ್ಕೊಂಡು ನಾವು ಹೆಂಗಾದರೂ ಮಾಡಿ ಇದನ್ನು ರೆಡಿ ಮಾಡೋಣ ಅಂತೇಳಿ. ಭಗವಂತ ಆದಷ್ಟು ಬೇಗ ನಮ್ಮ ಚಾಲಕರಿಗೆ ಇದೇ ಥರ ಇವತ್ತು ಬಂದಿರೋ ಒಳ್ಳೆ ವಿಚಾರನ ಅದನ್ನು ಕೊನೆವರೆಗೂ ಹಿಂಗೆ ಉಳಿಸ್ಕೊಂಡು ಹೋಗೋ ಥರ ಆಗಲಿ. ಮತ್ತೆ ಈ ಬೈಕ್ ಟ್ಯಾಕ್ಸಿ ಅವರ ಕೈ ಮೇಲಾಗ್ದಂಗೆ, ಅಕ್ರಮವಾಗಿರೋ ಬೈಕ್ ಟ್ಯಾಕ್ಸಿ, ಅದು ಸಕ್ರಮ ಅಲ್ಲ, ಅದು ಅಕ್ರಮವಾಗಿರೋ ಬೈಕ್ ಟ್ಯಾಕ್ಸಿ. ವೆಂಕಟೇಶ್ ಶೆಟ್ಟಿ ಒಂದು ಸಿಟಿ ಒಂದು ರೇಟು ಅಣ್ಣ, ನಮ್ಮದು ಬೈಕ್ ಟ್ಯಾಕ್ಸಿ ಆಗಿದೆ, ಈಗ ಏನೋ ಒಂದು ತೀರ್ಮಾನ ಬಂದಿದೆ. ಒಂದು ಸಿಟಿ ಒಂದು ರೇಟನ್ನು ಸಹ ಶರ್ಮಾ ಸರ್ ತಿಳಿಸ್ಕೊಡ್ತಾರೆ. ಅದನ್ನು ಸಹ ಅವ್ರು ಓಲಾ ಊಬರ್ ಕೇಸು ಒಂದು ರೂಪಾಯಿ ದುಡ್ಡು ತೊಗೊಂಡಂಗೆ ಅದ್ರಲ್ಲಿ ನಡೆಸ್ತಾವ್ರೆ. ಇದರಲ್ಲಿ ಶರ್ಮಾ ಸರು ಹಿಂದೆಯಿಂದನೇ ನಡೆಸ್ತಾ ಇದ್ರು, ಅವ್ರ ಹೆಸರಾಗ್ಲಿ ಎಲ್ಲೂ ಮೆನ್ಷನ್ ಆಗ್ತಿರ್ಲಿಲ್ಲ. ಓಲಾ ಊಬರ್ ಕೇಸಲ್ಲಿ ಅವ್ರದ್ದು ಮೆನ್ಷನ್ನೇ ಆಗುತ್ತೆ, ಶರ್ಮಾ ಸರ್ದು ಹೆಸರೇ ಬರುತ್ತೆ, ಅಡ್ವೊಕೇಟ್ ಶರ್ಮಾ ಸರ್ ಅಂತ. ಅವರು ಆದಷ್ಟು ಬೇಗ ನಮ್ಮೆಲ್ಲ ಚಾಲಕರಿಗೂ ಒಳ್ಳೆಯದಾಗೋ ಥರ ನಮಗೆಲ್ಲ ತಿಳಿಸ್ಕೊಡ್ತಾರೆ. ನಮ್ಮೆಲ್ಲ ಚಾಲಕರಿಗೆ ಈ ಮೂಲಕ ನಾನು ಕೈ ಮುಗಿದು ಕೇಳ್ಕೊಳೋದೇನೆಂದರೆ, ತಾಳ್ಮೆಯಿಂದ ಇರ್ರಿ, ಯಾರೂ ಕಾನೂನನ್ನ ಕೈಗೆತ್ಕೊಳೋದು ಬೇಡ. ಕಷ್ಟ ಸುಖ ಏನೋ ಒಂದು ಬಂದಾಗ ನಾವು ಎಲ್ಲ ಒಟ್ಟಿಗೆ ಇದೇ ರೀತಿ ಹೋಗೋಣ. ನಿಜವಾಗ್ಲೂ ನಾನಂತೂ ಪುಣ್ಯ ಮಾಡಿದ್ದೆ ನಮ್ಮ ಸಂಘಟನೆ ನಮ್ಮ ನಿಮ್ಮಂಥ ಚಾಲಕರನ್ನ ಪಡೀಲಿಕ್ಕೆ. ನನ್ನ ಮೇಲೆ ಬೇರೆ ಬೇರೆ ರೀತಿಯ ಅಪವಾದನೆಗಳನ್ನ ಮಾಡಿದ್ರು, ಬೇರೆ ಬೇರೆಯವರು ತುಂಬ ಪ್ರಯತ್ನ ಪಟ್ಟರು ಏನಾದರೂ ಸಂಘಟನೆನ ಒಡೆದಾಕಬೇಕು ಅಂತ. ಇಲ್ಲಿಂದ ಸ್ವಲ್ಪ ಜನ ಬಿಟ್ಟೋದವರು ಸಹ ತುಂಬ ಪ್ರಯತ್ನ ಪಟ್ಟರು, ಹಂಗೆ ಹಿಂಗೆ ಅಂತೇಳಿ. ಅದು ಎಲ್ಲರಿಗೂ ಕೆಲಸದ ಮುಖಾಂತರ ಇದಾಗಿದೆ. ನಾನೆಲ್ಲ ನಮ್ಮ ಚಾಲಕರಿಗೆ ನೋಡಿ ಒಬ್ರು ಹಾಕಿ ಶರ್ಮಾ ಸರ್ ನಿಮಗೆ ಧನ್ಯವಾದಗಳು, ಆಟೋ ಡ್ರೈವರ್ ಉಳಿಯುವಾಗ ದೇವರು ಒಳ್ಳೇದು ಮಾಡಲಿ. ಅಷ್ಟೇ ನಾವು ಕೇಳ್ಕೊಳಕ್ಕಾಗೋದು. ಶರ್ಮಾ ಸರ್ಗೆ ಏನು ಕೊಡೋಕ್ಕಾಗತ್ತೆ ಹೇಳ್ಬಿಡಿ, ಶರ್ಮಾ ಸರ್ಗೆ ಏನು ನಾವು ಕೊಡೋಕ್ಕಾಗತ್ತೆ? ಅವ್ರಿಗೊಂದು ಒಳ್ಳೆ ಭಗವಂತನ ಹತ್ರ ನಾವು ಕೇಳ್ಕೊಬೋದು, ಈ ಸಾರಿ ಕೇಸ್ನ ಕೊನೆಯವರೆಗೂ ನಿಂತ್ಕೊಂಡು ಗೆದ್ಕೊಡಿ ಅಂತೇಳಿ. ಯಾರು ಯಾವಾಗ ಸ್ಟಾಪ್ ಅಣ್ಣ ಇಷ್ಟೊಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ನಾನು ಮುಂಚೆ ನಮ್ಮೆಲ್ಲ ಚಾಲಕರು ಮಾಡ್ದಂಗೆ ಈ ರೀತಿ ಮಾಡೋಕೆ ಹೋಗೋದು ಬೇಡ. ಹೈಕೋರ್ಟ್ ಆರು ವಾರ ಅಂತ ಹೇಳಿದೆ, ಆರು ವಾರದಲ್ಲಿ ಏನೇನು ಅಪ್ಡೇಟ್ ಬರುತ್ತೆ ಅದನ್ನು ಯಾವ್ಯಾವ ರೀತಿ ಸರ್ಕಾರದ ಹತ್ರ ಮಾತಾಡಿದಾಗ ಅದನ್ನು ಇದೇ ಫೇಸ್ಬುಕ್ ಮುಖಾಂತರ ತಿಳಿಸ್ಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಯಾರ್ಯಾರು ಹೋರಾಟ ಮಾಡಿದ್ರು, ಈಗ ನಮ್ಮ ಜೊತೆ ಚೆನ್ನಾಗಿಲ್ದಲೇ ಇರ್ಬೋದು, ಸ್ವಲ್ಪ ಜನ ಚೆನ್ನಾಗಿದ್ದಾರೆ, ಸ್ವಲ್ಪ ಜನ ಇದ್ದಾರೆ, ಅವರೆಲ್ಲರಿಗೂ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮೆಲ್ಲರ ಕೊಡುಗೆ, ಎಲ್ಲ ನಾಯಕರು ಚಾಲಕರು ಯಾರ್ಯಾರು ಹೋರಾಟಕ್ಕೆ ಭಾಗಿಯಾಗಿದ್ರು, ಇದೇನಾದರೂ ಆರು ವಾರಗಳು ಬಂದಾದರೆ ಅದೆಲ್ಲ ನಾಯಕರಿಗೂ ಸಹ ಒಬ್ಬ ಚಾಲಕರಿಗೂ ಸಹ ಈ ಹೋರಾಟದ್ದು ಕೊಡುಗೆ ಇದೆ. ಯಾರೋ ಅವ್ರದ್ದಾಯ್ತು ಇವ್ರದ್ದು ಅಂತ ಹೇಳ್ತಿಲ್ಲ. ಶರ್ಮಾ ಸರ್ ನೇತೃತ್ವ ವಹಿಸ್ಕೊಂಡಿದ್ರು. ಮುಂಚೆ ನಾವು ಹೋರಾಟ ಮಾಡಿದ್ವಿ, ಇಲ್ಲ ಅಂತಲ್ಲ. ಹಂಗಂತ ಹೇಳ್ಬಿಟ್ಟು ನಮ್ಮಿಂದ ಅಷ್ಟು ದೊಡ್ಡ ಮಟ್ಟಕ್ಕೆ ಜಯ ಆಗ್ಲಿಲ್ಲ, ನಡೀತಾ ಹೋಯ್ತು. ನೋಡೋಣ ಮುಂದಕ್ಕೆ. ಸನ್ಮಾನ ಮಾಡಿ ಯಾರಪ್ಪ ಅಪ್ಪ ರಾಮಣ್ಣ, ಈಗ ನೀನೇ ಇಷ್ಟು ಮಾಡಿದೀವಪ್ಪ ನಾವು. ಹೈಕೋರ್ಟು ಆರು ವಾರ ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಿದೆ, ಬಂದ್ ಆಗಿಲ್ಲ, ಇನ್ನ ಈಗಲೂ ಬಂದಾಗಿಲ್ಲ, ಮತ್ತು ಬಂದ ಅದು ಏನಕ್ಕೆ ಆಗ್ಬೋದು, ಸರ್ಕಾರ ಜೊತೆ ಯಾವ್ದು ಇರುತ್ತೆ ಅದನ್ನು ಮಾಡ್ಕೊಂಡು ಹೋಗೋಣ. ನೀವೆಲ್ಲ ಹೆಂಗೆ ಅಂದ್ರೆ ಇವತ್ತೇ ಬಂದ್ ಆಗಿಲ್ಲ ಸನ್ಮಾನ ಮಾಡ್ಬಿಟ್ರಿ. ಸನ್ಮಾನ ಏನಕ್ಕೆ ಮಾಡಿದ್ವಿ? ಅವತ್ತು ಯಾರ್ಯಾರು ಎಲ್ಲರೂ ಇದ್ರಪ್ಪ ಜೊತೆಗೆ ಸನ್ಮಾನ ಮಾಡ್ಬೇಕಾದ್ರೆ ರಾಮಲಿಂಗಡಿಯವ್ರು ಎಲ್ಲರೂ ಇದ್ರು. ಏನಕ್ಕೆ ಸನ್ಮಾನ ಮಾಡಿದ್ವಿ? ಬೈಕ್ ಟ್ಯಾಕ್ಸಿ ಪಾಲಿಸಿನ ವಾಪಸ್ ತಗೊಂಡ್ರು. ಪಾಲಿಸಿ ಅದನ್ನ ವಿಧಾನಸೌಧದಲ್ಲಿಟ್ಟು ಗೆಜೆಟ್ ನೋಟಿಫಿಕೇಶನ್ ಮಾಡಿ ರಾಜ್ಯಪಾಲರ ಹತ್ರ ಸೈನ್ ಮಾಡಿ ತಗೊಂಡ್ರು. ಅದಕ್ಕೂ ನಾವೀಗ ಅವತ್ತು ಖುಷಿ ಪಟ್ವಿ, ನಿಂತು ಹೋಯ್ತು ಅಂತ. ನಿಂತು ಹೋಗ್ಲಿಲ್ಲ. ಇವತ್ತು ಕೋರ್ಟಲ್ಲಿ ಇತ್ತು, ಸರ್ಕಾರ ಹೇಳ್ತಾ ಇತ್ತು ಕೋರ್ಟು ಕೋರ್ಟು ಅಂತ. ಇವತ್ತು ಕೋರ್ಟು ನಮ್ಮ ಪರವಾಗಿ ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಿದೆ, ಆರು ವಾರದಲ್ಲಿ ನಿಲ್ಲಿಸಿ ಅಂತೇಳಿ ಗೈಡ್ಲೈನ್ಸ್ ಕೊಟ್ಟಿದೆ. ಇದು ಖುಷಿ ವಿಚಾರ. ನೋಡೋಣ ಇನ್ನು ಯಾವ ರೀತಿ ಸರ್ಕಾರದ ಅಧಿಕಾರಿಗಳು, ಮಿನಿಸ್ಟ್ರು ಯಾವ ರೀತಿ ನಮ್ಮ ಜೊತೆ ನಿಂತ್ಕೋತಾರೆ, ನಾವು ಯಾವ ರೀತಿ ಅವ್ರ ಜೊತೆ ನಿಂತ್ಕೊಂಡು ಯಾವ ರೀತಿ ಇದನ್ನ ಮಾಡ್ಬೋದು ಅಂತ ಹೇಳಿ ನಾವು ಈ ಮೂಲಕ ತಿಳಿಸ್ಕೊಡ್ತೀವಿ. ನಾನು ಈಗ ಕೇಳ್ಕೊಳೋದಿಷ್ಟೇ, ನಾನೆಲ್ಲ ನಮ್ಮ ಚಾಲಕರನ್ನ ದಯವಿಟ್ಟು ಯಾರೂ ಬೈಕ್ ಟ್ಯಾಕ್ಸಿನ ಹಿಡಿದು ಗಲಾಟೆ ಮಾಡೋದಾಗ್ಲಿ ದಯವಿಟ್ಟು ಯಾರು ಮಾಡ್ಕೋಬೇಡಿ. ಯಾಕೆಂದ್ರೆ ಹಿಂಗೆ ಈಗ ಮಾತಾಡ್ತಾ ಮಾತಾಡ್ತಾ ನಾನು ಲಾಸ್ಟ್ ಟೈಮ್ ಏನೋ ಮಾತಾಡಿದೆ, ಅವನು ಹೋಗಿ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ನಮ್ಮ ಮೇಲೆ ಹೋಗಿ ಕೇಸ್ ಹಾಕೋನೆ ನಾನು ಒಬ್ಬನ ಮೇಲೆ, ಬೈಕ್ ಟ್ಯಾಕ್ಸಿ ಸುಟ್ಟಾಕ್ತೀನಿ ಅಂತ ಅಂದ್ರು ಅಂತ. ನಾವು ಅವ್ನು ಬೈಕ್ ಟ್ಯಾಕ್ಸಿ ಅವನು ಹೇಳಿದಾನೆ, ಬೈಕ್ ಟ್ಯಾಕ್ಸಿನ ಅಕ್ರಮ ಬೈಕ್ ಟ್ಯಾಕ್ಸಿ ನಾನು ಸುಟ್ಟಾಕ್ತೀನಿ ಅಂತ ಇದೇ ಮಾತಾಡ್ತಾ ಹೇಳಿದ್ವಿ. ಹೌದು, ಈಗ ಸರ್ಕಾರ ಬಂದ್ ಮಾಡ್ತು, ಇನ್ನೇನಾದ್ರೂ ಓಡೋದ್ರೆ ಅಕ್ರಮವಾಗಿರೋ ಬೈಕ್ ಟ್ಯಾಕ್ಸಿ, ನಾವೇನು ಲೀಗಲ್ ಆಗಿರೋ ಬೈಕ್ ಟ್ಯಾಕ್ಸಿ ಯಾವ ಇದು ಅಂತಲ್ಲ, ಅಕ್ರಮವಾಗಿರೋರನ್ನ ಸುಟ್ಟಾಕ್ತೀನಿ ಅಂತ ಹೇಳಿದೆ. ಅದನ್ನ ತಗೊಂಡೋಗ್ಬಿಟ್ಟವರು ಜಡ್ಜ್ ಮುಂದೆ ನನ್ನ ಹಿಂಗೆ ನಿಲ್ಲಿಸಿ ಕೇಳಿದ್ರು ಜಡ್ಜು. ಅದಕ್ಕೆ ಕಾನೂನು ಪ್ರಕಾರ ಯಾವ ರೀತಿ ಉತ್ತರ ಕೊಡಬೇಕು ಅದನ್ನು ಕೊಡ್ತಾ ಇದೀವಿ. ಇದೇ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವರೆಲ್ಲರೂ ಬಂದು ನನ್ನ ವಿರುದ್ಧ ಏನೇನು ಕೇಸ್ ಮಾಡ್ಬೋದು ಎಲ್ಲನೂ ಮಾಡಿದ್ದಾರೆ. ಅವ್ರಿಗೂ ಸಹ ಒಳ್ಳೇದಾಗ್ಲಿ. ಇನ್ನೊಂದು ಯಾವ್ದಾದ್ರು ಆದಷ್ಟು ಬೇಗ ನಿಮ್ಮ ಅಂಗಡಿನ ಬಂದ್ ಮಾಡಿಕೊಂಡು ಯಾವ್ದಾದ್ರು ಒಂದು ಒಳ್ಳೆ ಕೆಲಸಕ್ಕೆ ಮುಂದಕ್ಕಾದ್ರೂ ಹೋಗಿ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆಯೋ ಬಿಟ್ಟು ಯಾವ್ದಾದ್ರು ಇನ್ನೊಬ್ರು ಒಳ್ಳೆ ಕೆಲಸ ಆಗುವಂಥದ್ದನ್ನ ತಾವುಗಳು ಮಾಡಿ ಆಟೋ ಟ್ಯಾಕ್ಸಿ ಚಾಲಕರ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತೇಳಿ ಈ ಮೂಲಕ ಬೈಕ್ ಟ್ಯಾಕ್ಸಿ ಎಲ್ಲ ಚಾಲಕರಿಗೂ ನಾನು ಕೇಳ್ಕೊಡ್ತಾ ಇದೀವಿ. ಯಾರ್ಯಾರು ಅಕ್ರಮ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದೀರಾ ದಯವಿಟ್ಟು ಅದನ್ನ ಇಲ್ಲಿಗೆ ನಿಲ್ಲಿಸಿ. ಈಗಲೇ ಆರು ವಾರ ಟೈಮ್ ಇದೆ, ಅಷ್ಟರೊಳಗಡೆ ಬೇರೆ ಕೆಲಸ ಮಾಡಿಕೊಂಡು ಜೀವನ ಮಾಡೋಕ್ಕೆ ಹೋಗಿ. ಒಂದು ಗಾಡಿ ಇನ್ನ ಸರ್ಕಾರ ನಿಮಗೆ ಈಗ ಎಷ್ಟು ಬೇಕಾದ್ರೂ ಹೈಕೋರ್ಟಿಂದ ಆಚೆ ಬಂದರೆ ಏನು ಬೇಕಾದ್ರೂ ಮಾಡ್ಬೋದು. ಒಂದು ಮೂರ್ನಾಲ್ಕು ದಿನದಲ್ಲಿ ಇದೆಲ್ಲ ಬಂತು ಅಂದರೆ ಯಾವ ಮಟ್ಟಕ್ಕೆ ಬೇಕಾದರೂ ಅವರು ಇಷ್ಟು ದಿನ ಹೈಕೋರ್ಟ್ ಸ್ಟೇ ಸ್ಟೇ ತೋರಿಸಿದ್ರಲ್ಲ, ಇವತ್ತು ಸ್ಟೇ ಮುಗ್ದಿದೆ.
ಅಷ್ಟೇ ಕತೆ ಮುಗ್ದಿದೆ. ಈಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಫೈನ್ ಬರ್ದು ಬರ್ದು ಕೊಟ್ಟರೆ ಅನುಭವಿಸ್ಕೊಳೋದು ನೀವು. ಆ ಕಂಪ್ನಿಯವ್ನು ಯಾರು ನಿಮ್ಮ ಪರವಾಗಿ ಬರಲ್ಲ ಅವರು. ಅದಕ್ಕೋಸ್ಕರ ನಾನು ನಮ್ಮೆಲ್ಲ ಚಾಲಕರಿಗೆ, ಹೋರಾಟ ಮಾಡಿದವ್ರಿಗೆ ಮತ್ತು ನನ್ನ ಹೀಯಾಳಿಸ್ದವ್ರಿಗೆ, ನನ್ನ ಬಗ್ಗೆ ಕೆಟ್ಟದಾಗಿ ಬರ್ದವ್ರಿಗೆ ಎಲ್ಲರಿಗೂ ಸ್ಮೈಲ್ ಉತ್ತರ ಕೊಡ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲ ನಮ್ಮ ಚಾಲಕರಿಗೂ ಇದೇ ರೀತಿ ಏನು ಹೈಕೋರ್ಟಲ್ಲಿ ತೀರ್ಮಾನ ಬಂದಿದೆ, ಅವ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಸುಪ್ರೀಂ ಕೋರ್ಟು ನಮ್ಮ ಪರವಾಗಿ ನಿಂತ್ಕೊಂಡು ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿರುವಂಥ ಈ ಬೈಕ್ ಟ್ಯಾಕ್ಸಿ ಭೂತ ತೊಲಗಲಿ ಅಂತ ಹೇಳ್ತಾ ನಮ್ಮೆಲ್ಲ ಕಮೆಂಟ್ ಹಾಕ್ದವ್ರಿಗೆ ಮತ್ತು ಒಳ್ಳೆ ವಿಶಸ್ ತಿಳಿಸಿದವ್ರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಮತ್ತೆ ಸಾರಿಗೆ ಸಂಘಟನೆ ಒಕ್ಕೂಟದ ಎಲ್ಲ ಅಧ್ಯಕ್ಷಗಳಿಗೆ ಎಲ್ಲರೂ ಒಂದಾಗಿದ್ವಿ. ಏನು ನಮ್ಮ ನಮ್ಮಲ್ಲಿ ನೂರು ಗಲಾಟೆ ಇರೋದು, ಅವ್ರಿಗೆ ಹಂಗೆ ಹಿಂಗೆ ಹಿಂಗೆ ಅಂತ ತಂದಿಕ್ಕೋರು ಸುಮಾರು ಜನ ತಂದಿಕ್ಕಿದ್ರು ಹಂಗೆ ಹಿಂಗೆ ಅಂತ. ಇವತ್ತು ಇವತ್ತು ಎಲ್ಲರಿಗೂ ಒಂದು ಉತ್ತರದ ಮುಖಾಂತರ ಕೊಟ್ಟಿದ್ದೀವಿ. ಎಲ್ಲ ನಮ್ಮ ಸಾರಿಗೆ ಸಂಘಟನೆಯ ಸ ಒಕ್ಕೂಟದಲ್ಲಿರುವಂಥ ಎಲ್ಲ ಅಧ್ಯಕ್ಷಗಳಿಗೂ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದೇ ರೀತಿ ಹೈಕೋರ್ಟ್ನ ಆದೇಶಕ್ಕೆ ಒಂದು ದೊಡ್ಡ ನಾವು ನ್ಯಾಯಾಧೀಶರಿಗೆ ಪಾದಕ್ಕೆ ನಾವು ನಮಸ್ಕರಿಸ್ತಾ, ನಮ್ಮ ಚಾಲಕರ ಪರವಾಗಿ ಇದೇ ರೀತಿ ಒಳ್ಳೆ ಕೆಲಸ ಮಾಡಲಿ ಅಂತ ಭಗವಂತನ ಶಕ್ತಿ ಕೊಡಲಿ. ನಮ್ಮನ್ನು ಯಾವುದೇ ಒಂದು ತಪ್ಪು ದಾರಿಗೆ ಹೋಗ್ದಂಗೆ ನಮ್ಮೆಲ್ಲ ಚಾಲಕರು ಹಿರಿಯರಿದ್ದಾರೆ, ಅವರೆಲ್ಲರೂ ನಮ್ಮನ್ನು ತೀರ್ಥ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಒಂದು ಮಾದರಿ ಸಂಘಟನೆ ಮಾಡ್ತಾ ನಮ್ಮೆಲ್ಲ ಚಾಲಕರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.